ನಮಸ್ಕಾರ ಆತ್ಮೀಯರೇ, ನಾನು ತಮ್ಮಲ್ಲಿ ಒಂದು ವಿಚಾರ ವ್ಯಕ್ತಪಡಿಸುವುದಕ್ಕೆ ಇಚ್ಛಿಸುತ್ತೇನೆ. ಮೊನ್ನೆ ರಾಯಚೂರಿನ ಸಿಂಧನೂರಿನಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮೀಸಲಿರುವ ಪಿ ಡಿ ಒ ಪರೀಕ್ಷೆ ಬರೆಯಲು ಹೋಗಿ ಹನ್ನೆರಡು ಜನ ಅಮಾಯಕ ಅಭ್ಯರ್ಥಿಗಳು ತಮ್ಮ ಭವಿಷ್ಯಕ್ಕೆ ಕುತ್ತು ತಂದಂಥ ಘಟನೆ. ಹನ್ನೆರಡು ಜನಕ್ಕೆ ಮಾತ್ರ ಎಫ್ ಐ ಆರ್ ಮಾಡಿದ್ದಾರೆ. ಸಿಂಧನೂರಿನಲ್ಲಿ ನಡೆದಂಥ ಘಟನೆ. ಅಲ್ಲಿ ಹಲವಾರು ಪರೀಕ್ಷಾ ಕೇಂದ್ರಗಳಿದ್ದವು ಸಿಂಧನೂರಿನಲ್ಲಿ. ಆದರೆ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಭಾರೀ ಪ್ರಮಾಣದಲ್ಲಿ ಪ್ರತಿಭಟನೆ ಆಯಿತು. ಆ ಪ್ರತಿಭಟನೆ ಆದಂಥ ಒಂದು ಕೇಂದ್ರದಲ್ಲಿ ಎಂಟುನೂರು ನಲವತ್ತು ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಅಲ್ಲಿ ಇದ್ದಂಥ ಕೊಠಡಿಗಳು ನಲವತ್ತರಿಂದ ನಲವತ್ತೈದು ಇದ್ದವು. ಪ್ರತಿ ಕೊಠಡಿಯಲ್ಲಿ ಇಪ್ಪತ್ನಾಲ್ಕು ಜನರಂತೆ ಆಸನಗಳನ್ನು ವ್ಯವಸ್ಥೆ ಮಾಡಿದರು. ಅದರಂತೆ ಅವರು ಕುಳಿತುಕೊಂಡು ಪ್ರಶ್ನೆ ಪತ್ರಿಕೆಗಾಗಿ ಅಭ್ಯರ್ಥಿಗಳೆಲ್ಲರೂ ಜಾತಕ ಪಕ್ಷಿಯಂತೆ ಕಾಯ್ತಿದ್ದರು. ಆಗ ಪ್ರತಿಯೊಂದು ಕೊಠಡಿಯ ಮೇಲ್ವಿಚಾರಕರು ಇಪ್ಪತ್ನಾಲ್ಕು ಪ್ರಶ್ನೆ ಪತ್ರಿಕೆಯ ಬದಲಿಗೆ ಕೇವಲ ಹನ್ನೆರಡು ಪ್ರಶ್ನೆ ಪತ್ರಿಕೆಗಳನ್ನು ನೀಡಿ ಇನ್ನುಳಿದ ಹನ್ನೆರಡು ಜನಕ್ಕೆ ನೀಡಲಿಲ್ಲ. ಅಲ್ಲಿ ಕುಳಿತ ಅಭ್ಯರ್ಥಿಗಳು ಹನ್ನೆರಡು ಜನಕ್ಕೆ ಕೊಟ್ಟಿದ್ದೀರಿ, ನಮಗೂ ಕೊಡಿ, ಸಮಯ ಆಗುತ್ತೆ ಎಂದು ಗೋಗರೆದಿದ್ದಾರೆ. ಇದಕ್ಕೆ ಕ್ಯಾರೆ ಎನ್ನದ ಮೇಲ್ವಿಚಾರಕರು ಸ್ವಲ್ಪ ತಡೀರಿ, ಸ್ವಲ್ಪ ತಡೀರಿ ಎಂದು ಅರ್ಧ ಗಂಟೆಗೂ ಹೆಚ್ಚು ಸಮಯ ಆದರೂ ಕೊಡದೆ ಸತಾಯಿಸಿದ್ದಾರೆ. ಇದರಿಂದ ಬೇಸತ್ತ ಅಭ್ಯರ್ಥಿಗಳೆಲ್ಲರೂ ಒಂದುಗೂಡಿ ಅಲ್ಲಿನ ಆಡಳಿತ ಮಂಡಳಿಗೆ ಒಗ್ಗಟ್ಟಾಗಿ ಪ್ರಶ್ನೆ ಮಾಡಲು ಮುಂದಾದರು. ಆದರೆ ಅವರು, ನೀವು ಪರೀಕ್ಷೆ ಬರೆಯುವುದಾದರೆ ಬರೀರಿ, ಇಲ್ಲದಿದ್ದರೆ ಹೊರನಡೀರಿ ಅಂತ ಅವರ ಹತ್ತಿರ ಅಸಭ್ಯತನದಿಂದ ಮಾತುಗಳನ್ನಾಡಿದ್ದಾರೆ. ಇದರಿಂದ ಕೋಪಗೊಂಡ ಎಲ್ಲ ಅಭ್ಯರ್ಥಿಗಳು ಹೊರಬಂದು ಪ್ರತಿಭಟನೆ ಮಾಡಲು ಮುಂದಾದರು. ಅಲ್ಲಿ ಪ್ರತಿಭಟನೆ ಮಾಡಲು ಬಂದವರು ಕೇವಲ ಹತ್ತು ಇಪ್ಪತ್ತು ಜನ ಅಲ್ಲ, ಅಲ್ಲಿನ ಪ್ರತಿಶತ ತೊಂಬತ್ತರಷ್ಟು ಜನ ಹೋರಾಟದಲ್ಲಿ ಭಾಗಿಯಾದರು. ಆದರೆ ಎಫ್ ಐ ಆರ್ ಮಾತ್ರ ಹನ್ನೆರಡು ಜನಕ್ಕೆ ಮಾತ್ರ ಏಕೆ ಎಂಬ ಪ್ರಶ್ನೆ ನಮ್ಮೆಲ್ಲರಿಗೂ ಮೂಡಿದೆ. ಅವರ ಭವಿಷ್ಯದ ಚಿಂತೆ ನಮಗೂ ಕಾಡುತ್ತಿದೆ. ಅವ್ರು ಏನು ತಪ್ಪು ಮಾಡಿದ್ದಾರೆ ಸ್ವಾಮಿ? ಅವರೇನು ಭಯೋತ್ಪಾದಕರೋ ಅಥವಾ ಗೂಂಡಾಗಳೋ? ಏನು ಅಲ್ವಲ್ಲ, ನಮ್ಮಾಗೆ ಪರೀಕ್ಷೆ ಬರೆಯಲು ಬಂದಂಥ ಅಭ್ಯರ್ಥಿಗಳಲ್ವೇ ಅವರು? ನೀವೇ ವಿಚಾರ ಮಾಡಿ. ಯುವಕರ ಭವಿಷ್ಯವನ್ನು ಬೆಳಗುವವರು ಯುವಕರ ಭವಿಷ್ಯಕ್ಕೆ ಬೆಂಕಿ ಹಚ್ಚುವುದು ಎಷ್ಟರ ಮಟ್ಟಿಗೆ ಸರಿ? ಅವರ ಮೇಲೆ ಇರುವ ಎಫ್ ಐ ಆರನ್ನು ಆದಷ್ಟು ಬೇಗ ತೆಗೆದುಹಾಕಿ ಅವರ ಭವಿಷ್ಯ ನಿರ್ಮಾಣ ಆಗುವಲ್ಲಿ ನಿಮ್ಮ ಪಾತ್ರ ಆಗಲಿ ಅನ್ನೋದು ನಮ್ಮ ಬಯಕೆ. ನಮಸ್ಕಾರ.